Hello guys, welcome back to my channel. So guys, first time video ಯಾರು ನೋಡ್ತಾರೆ, ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರುವಂಥ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಗೈಸ್, ಅಂದರೆ ನಿಮಗೆ ತಮ್ಮಲ್ಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ. ಸೊ ಮನೆಯಲ್ಲಿ ಬಿಗ್ ಬಾಸ್ ಅವರು ಮತ್ತೆ ಜಗಳ ರೀತಿ ಅಂದರೆ ಮತ್ತೆ ಜಗಳ ಬರೋ ಥರ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಅಂದರೆ ಇವಾಗ ಯಾರ್ಯಾರ ಕತೆಗಳು ಮನೇಲಿ ನಡೀತಾ ಇದೆ ನೋಡಿ. ಸೊ ಅವರಲ್ಲಿ ಇವಾಗ ಬೇರೆ ಬೇರೆ ಕಂಟೆಸ್ಟೆಂಟ್ಗಳಿಗೆ ಯಾರ ಕತೆ ಫ್ಲಾಪ್ ಆಗಿದೆ ಅಂತ ಈಚೆ ಕಡೆ ಅಂದ್ಕೊಂಡಿರ್ಬೋದು ಅಂದ್ಬಿಟ್ಟು ಅದನ್ನ ಗೆಸ್ ಮಾಡಕ್ಕೆ ಕೊಟ್ಟಿರ್ತಾರೆ. ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಏನಪ್ಪ, ನಿನ್ನೆ ಸಂಕ್ರಾಂತಿ ಇದ್ದ ಕಾರಣದಿಂದಾಗಿ ಸೊ ಎಲ್ಲರೂ ಕೂಡ ಯಾರ್ಯಾರ ಮಧ್ಯೆ ಮನಸ್ತಾಪಗಳಿದ್ದು, ಸೊ ಆ ಮನಸ್ತಾಪಗಳೆಲ್ಲ ದೂರ ಮಾಡ್ಕೊಂಡು ಎಳ್ಳು ಬೆಲ್ಲ ಆಗಲ್ಲ ಅಂದರೆ ಎಳ್ಳು ಬೆಲ್ಲ ತಿಂದಿರ್ತಾರೆ. ಸಂಗೀತ ಮತ್ತು ಕಾರ್ತಿಕ್ ಅವ್ರ ಮಧ್ಯೆ ಸ್ವಲ್ಪ ಜಗಳಗಳಿತ್ತು, ಸಂಗೀತ ಮತ್ತು ವಿನಯ್ ಅವ್ರ ಮಧ್ಯೆ ಕೂಡ ಜಗಳ ಇತ್ತು. ಅದಾದಮೇಲೆ ತುಕಾಲಿ ನಮ್ರತಾ ವರ್ತೂರವ್ರ ಮಧ್ಯೆ ಆಯಿತು. ಸೊ ತನಿಷಾ ಕಾರ್ತಿಕ್ ಅವ್ರ ಮಧ್ಯೆ ಆಯಿತು, ಸಂಗೀತ ಮತ್ತು ತನಿಷಾ ಸಂಗೀತ ಅವ್ರ ಮಧ್ಯೆ ಕೂಡ ಜಗಳ ಎಲ್ಲ ಬಗೆಹರಿಯಿತು. ಬಟ್ ಅಂದರೆ ಏನಪ್ಪ, ಅದು ತುಂಬ ದಿನಗಳೊಳಗೆ ಉಳಿಲಿಲ್ಲ. ಅದೊಂದು ಏನೊಂದು ಫ್ರೆಂಡ್ಶಿಪ್ ಎಪಿಸೋಡಲ್ಲಿ ನೋಡಿದಾಗ ಯಾವ ರೀತಿಯಾಗಿತ್ತಲ್ಲ ಅವರ ಫ್ರೆಂಡ್ಶಿಪ್ಪು, ಅದು ಜಾಸ್ತಿ ಜನ ಉಳಿಲಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ಬಿಗ್ ಬಾಸ್ ಅವ್ರು ಮತ್ತೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಇವಾಗ. ಅದೇ ಹೇಳಿದ್ನಲ್ಲ, ಯಾರ ಕತೆ ಈಚೆ ಕಡೆ ಫ್ಲಾಪ್ ಆಗಿದೆ ಅಂತ ನಿಮ್ಗೆ ಅನ್ಸುತ್ತೆ ಅವ್ರ ಬಗ್ಗೆ ಮಾತಾಡಬೇಕು ಅಂತ. ಸೊ ಅದರಲ್ಲಿ ಮತ್ತೆ ಜಗಳ ಆಗಿದೆ, ಮತ್ತೆ ನಮ್ಮ ಪ್ರತಾಪ್ ಮತ್ತು ವಿನಯ್ ಅವ್ರ ಮಧ್ಯೆ ದೊಡ್ಡದಾಗಿ ಸ್ವಲ್ಪ ಜಗಳ ಆಗಿದೆ. ಅಂದರೆ ಏನಪ್ಪ, ಎಪಿಸೋಡಲ್ಲಿ ತೋರಿಸ್ತಾರೋ ಗೊತ್ತಿಲ್ಲ ಪೂರ್ತಿ ಜಗಳ ಆಗಿರೋದನ್ನ, ಬಟ್ ಲೈವಲ್ಲಿ ನೋಡಿದಾಗ ಗೊತ್ತಾಯಿತು ಕ್ಲಿಯರಾಗಿ ಅಲ್ಲಿ ಜಗಳ ಆಗಿದೆ ಪ್ರತಾಪ್ ಮತ್ತು ವಿನಯ್ ಅವ್ರ ಮಧ್ಯೆ. ಅದಾದಮೇಲೆ ನಮ್ಮ ಕಾರ್ತಿಕ್ ಮತ್ತು ತನಿಷ್ ಅವ್ರ ಮಧ್ಯೆ. ಸೊ ಕಾರ್ತಿಕ್ ಅವ್ರು ಹೇಳ್ತಾರೆ, ಅಂದರೆ ಏನಪ್ಪ, ನಮ್ಮ ತನಿಷ್ ಅವರಂತೆ ದೊಡ್ಡ ಬೆಂಕಿ ಇದ್ದರೂ ಕೂಡ ಸುನಾಮಿ ಬಂದರೆ ಬೆಂಕಿಯಲ್ಲಿ ಯಾರೋ ಹೋಗುತ್ತೆ ಅಂತ ಏನೋ ಸ್ವಲ್ಪ ಮಾತಾಡ್ತಾರೆ. ಸೊ ಅದರಲ್ಲಿ ಅವ್ರು ಹೇಳಿರೋ ಪ್ರಕಾರ ಸುನಾಮಿ ಬಂದು ಕಾರ್ತಿಕ್ ಅವರು ಮತ್ತು ಬೆಂಕಿ ಬಂದು ನಮ್ಮ ತನಿಷ್ ಅವರು. ತನಿಷಾ ಮತ್ತು ಕಾರ್ತಿಕ್ ಅವ್ರ ಮಧ್ಯೆ ಜಗಳ ಆಗಿದೆ. ಅದಾದಮೇಲೆ ನಮ್ಮ ಮತ್ತೆ ಮತ್ತೆ ರಿಪೀಟೆಡ್ ಜಗಳ ಸಂಗೀತ ಮತ್ತು ತನಿಷ್ ಅವ್ರ ಮಧ್ಯೆ. ಸೊ ಟೋಟಲ್ ಬಂದು ಮೂರು ಜನಗಳ ಜಗಳನ ಅಂದರೆ ಮೂರು ಜನಗಳು ಅವ್ರವ್ರ ಒಪಿನಿಯನ್ ಹೇಳೋದನ್ನ ತೋರಿಸಿರ್ಬೋದು. ಸೊ ಅದಾದಮೇಲೆ ಮತ್ತೆ ಡೆಫಿನೆಟ್ಲಿ ಮಾತುಕತೆ ಆಗೇ ಆಗಿದೆ ಅಲ್ಲಿ. ಪ್ರತಾಪ್ ವಿನಯ್ ಆಯಿತು, ಮತ್ತು ಕಾರ್ತಿಕ್ ಸಂಗೀತ, ಹಾಗೆ ಅವರ ಅಂದರೆ ಕಾರ್ತಿಕ್ ಸಂಗೀತ ಅವರ ಅಪೋಸಿಟಲ್ಲಿ ತನಿಷ್ ಅವರು. ಅಷ್ಟು ನಿಮ್ಗೆ ಇನ್ನೊಂದು ಗೊತ್ತಿರ್ಬೋದು, ಏನಪ್ಪ ಅಂದರೆ ಇವಾಗ ನಿನ್ನೆ ದಿನ ಬಿಗ್ ಬಾಸ್ ಮನೆಗೆ ನಮ್ಮ ಬಿಗ್ ಬಾಸ್ ಅಂದರೆ ಬಿಗ್ ಬಾಸ್ ಸೀಸನ್ 10 ಹಳೆ ಕಂಟೆಸ್ಟೆಂಟ್ಗಳು ಏನಿದ್ರು ಅವರೆಲ್ಲರೂ ಕೂಡ ಕರೆಸಿದ್ದಾರೆ. ಸೊ ಅವರವ್ರ ಒಪಿನಿಯನ್ ಎಲ್ಲರೂ ಕೂಡ ಅಂದರೆ ಎಲ್ಲರ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ, ಯಾವ ರೀತಿಯಾಗಿ ಅವ್ರು ಆಟ ಆಡ್ತಾ ಇದ್ದಾರೆ. ಸೊ ಅಂದರೆ ಬೇರೆಯವ್ರು ಕೂಡ ಯಾವ ರೀತಿಯಾಗಿ ಕಾಣಿಸ್ತಾ ಇದ್ದಾರೆ ಈಚೆ ಕಡೆ ಅಂತ. ಈಶಾನ್ಯ ನಿಮ್ಗೆ ಗೊತ್ತಿರ್ಬೋದು, ಸಿಂಪತಿ ಅಂತ ಒಂದು ವರ್ಡ್ ಹೇಳ್ತಾರೆ ಪ್ರತಾಪ್ ಅವರಿಗೆ. ಸೊ ಪ್ರತಾಪ್ ಅವ್ರು ಸಿಂಪತಿಗೋಸ್ಕರ ಆಡ್ತಾ ಇದ್ದಾರೆ ಅಂತ ಮೇ ಬಿ ಅಂದರೆ ಆ ಒಂದು ವರ್ಡ್ ಹೇಳಿರೋದೇ ಇವಾಗ ಯಾರ ಕತೆ ಫ್ಲಾಪ್ ಆಗಿದೆ ಅಂತ ತಗೊಳ್ಳುವಾಗ ಅವ್ರ ಹೆಸರು ತಗೋತಾರೆ. ಮಾತಾಡ್ತೀನಿ, ಕ್ಲಿಯರಾಗಿ ಮಾತಾಡ್ತೀನಿ ಅಂತೆ. ಅಷ್ಟು ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಸಂಕ್ರಾಂತಿ ಆದ ದಿನ ಅಂದರೆ ಅದು ಒಂದು ಏನಪ್ಪ, ಅದೊಂದು ಯಾವುದೋ ಒಂದು ನಿನ್ನೆ ಎಪಿಸೋಡ್ ಏನಿತ್ತು ಸಖತ್ತಾಗಿತ್ತು. ಎಪಿಸೋಡ್ ಮಾತ್ರ ಸಖತ್ ಇಷ್ಟ ಆಯಿತು ನನಗೆ. ನಮ್ಮ ಹೊರತು ಸಂತೋಷ್ ಅವರು ಅಂದರೆ ಅದು ಅಡುಗೆ ಅದು ಕೊಟ್ಟ ಮೇಲೆ ಆದಂಥ ಅವ್ರ ರಿಯಾಕ್ಷನ್ ಆಯಿತು. ಮತ್ತು ವಿನಯ್ ಇವರು, ವಿನಯ್ ಅಂತೇನಲ್ಲಪ್ಪ, ಇವರು ನಮ್ಮ ಕಾರ್ತಿಕ್ ಅವ್ರು ಹುಡುಗಿ ಥರ ಮಾಡ್ಕೊಂಡಿದ್ದಾಯಿತು, ಸಖತ್ತಾಗಿತ್ತು, ಫುಲ್ ಫನ್ನಿಯಾಗಿ ಸಖತ್ ಇಷ್ಟ ಆಯ್ತು ನನಗೆ ಕೂಡ. ಸೊ ನೀವು ಒಂದು ಅಂದರೆ ನೀವು ಕೂಡ ನೋಡುವಾಗ ಸಖತ್ ಎಂಜಾಯ್ ಮಾಡಿರ್ತೀರ ಅಂತ ಅನ್ಕೋತೀನಿ ನಾನು ಕೂಡ. ಅದಾದಮೇಲೆ ಗೈಸ್, ಇವಾಗ ಪ್ರೋಮೋ ಬಗ್ಗೆ ಮಾತಾಡೋದಾದರೆ ವಿನಯ್ ಅವ್ರು ಹೇಳ್ತಾರೆ, ಪ್ರತಾಪ್ ಅವರು ಮತ್ತೆ ಸಿಂಪತಿಗೋಸ್ಕರ ಅಂದರೆ ಏನದು ಪಾಪ ಅನ್ಸ್ಕೊಳ್ಳೋಗೋಸ್ಕರ ಬಿಗ್ ಬಾಸ್ ಮೇಲೆ ಇದ್ದಾರೆ ಅಂತ ಅಂದರೆ ನಾವು ವಿನಯ್ ಅವ್ರು ಮತ್ತೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅದಕ್ಕೆ ಪ್ರತಾಪ್ ರಿಯಾಕ್ಷನ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಅದು ನಿಜ ಅಲ್ಲ. ಪ್ರತಾಪ್ ಅವ್ರ ಪ್ರಕಾರ ಅದು ನಿಜ ಅಲ್ಲ, ಸುಮ್ಮನೆ ಅಂದರೆ ವಿನಯ್ ಅವರು ಇವಾಗ ಏನೋ ಒಂದು ಹೇಳಿದ ಮೇಲೆ ಅದು ಕಂಟಿನ್ಯೂ ಮಾಡ್ಕೊಂಡು ಹಂಗೆ ಹೋಗ್ತಾ ಇದ್ದಾರೆ, ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡ್ತಾ ಇಲ್ಲ ಅಂತ ಪ್ರತಾಪ್ ಅವ್ರು ಕೂಡ ಹೇಳ್ತಾರೆ. ಅಂದರೆ ಅದು ಟಾಸ್ಕ್ ಮುಗಿದ ಮೇಲೆ ಅವ್ರ ಸರ್ ಮಾತಾಡುವಾಗ ಲೈವಲ್ಲಿ ತೋರಿಸಿದ ಪ್ರಕಾರ ನಮಗೆ ನಿಮ್ಗೆ ಅನಿಸುತ್ತೆ ಗೈಸ್, ಪ್ರತಾಪ್ ಅವರು ಇವಾಗಲೂ ಕೂಡ ಸಿಂಪತಿಗೋಸ್ಕರ ಅದು ಮತ್ತು ವಿಕ್ಟಿಮ್ ಕಾರ್ಡ್ ಆಯಿತು, ಮತ್ತು ಅದು ಪಾಪ ಅನ್ನೋಗೋಸ್ಕರ, ಅಂದರೆ ಪಾಪ ಅಂದರೆ ಇವಾಗ ಅಂದರೆ ಏನಂದರೆ ಇವಾಗ ನಮ್ಗೆ ಈಚೆ ಕಡೆ ನೋಡೋರು ಎಲ್ಲರೂ ಕೂಡ ಪಾಪ ಅನ್ಸ್ಬಿಟ್ಟು ನಾವು ಓಟ್ ಹಾಕ್ಬೇಕು ಅವ್ರಿಗೆ, ಪ್ರತಾಪ್ ಅವ್ರಿಗೆ. ಆ ರೀತಿಯಾಗಿ ವಿನಯ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ನಿಮ್ಗಳಿಗೆ ಸರಿ ಅನಿಸುತ್ತಾ ಅದು ವಿನಯ್ ಅವ್ರು ಕೊಟ್ಟಿರೋ ಸ್ಟೇಟ್ಮೆಂಟ್ ಅಂತ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದಾದಮೇಲೆ ಗೈಸ್ ಅಂದರೆ ಏನಪ್ಪ, ಎರಡನೇದು ಬಂದು ನಮ್ಮ ಸಂಗೀತ ಮತ್ತು ತನಿಷ್ ಅವ್ರ ಮಧ್ಯೆ ತೋರಿಸ್ತಾರೆ. ತನಿಷ್ ಅವರೆಲ್ಲ ತುಂಬ ಫೇಕಾಗಿ ಆಟ ಆಡ್ತಾ ಇದ್ದಾರೆ. ಅಂದರೆ ಅದು ಕೂಡ ನಿಜಾನೇ ಇದೆ. ಯಾಕಂದರೆ ತನಿಷ್ ಅವರು ನಾವು ಫಸ್ಟ್ ಡೇಯಿಂದ ಏನು ನೋಡ್ಕೊಂಬಂದಿದ್ವಿ, ಆ ತನಿಷ್ ಅವ್ರ ಮನೇಲಿ ಇಲ್ಲ ಇವಾಗ. ಸೊ ಅಂದರೆ ತನಿಷ್ ಅವ್ರು ಬೇರೆ ರೀತಿಯಾಗಿ ಚೇಂಜ್ ಆಗಿದ್ದಾರೆ. ಅದರಲ್ಲೂ ಎಕ್ಸಾಕ್ಟ್ಲಿ ಹೇಳ್ಬೇಕಂತಂದ್ರೆ ಎಷ್ಟೊಂದು 3-4 ವೀಕ್ಸ್ ಬ್ಯಾಕಿಂದ ನೋಡ್ತಾ ಇದ್ದರೆ ಸಂಗೀತ ಕಾರ್ತಿಕ್ ಮತ್ತು ಇವರು ನಮ್ಮ ತನಿಷ್ ಅವ್ರು ಯಾವಾಗ ಜಗಳಾಡಿ ದೂರ ಆಗ್ತಾರೋ ಅವಾಗಿಂದ ಬೇರೆ ರೀತಿಯಲ್ಲೇ ಕಾಣಿಸ್ತಾ ಇದ್ದಾರೆ ತನಿಷ್ ಅವರು ಅಂತ. ಇನ್ಫ್ಯಾಕ್ಟ್ ಸಂಗೀತ ಅವರು ಕೂಡ ಅದೇ ರೀಸನ್ ಹೇಳಿ ಅವರ ಕತೆ ಫ್ಲಾಪ್ ಆಗಿದೆ ಅಂತ ಹೇಳ್ತಾರೆ. ನನಗೂ ಕೂಡ ಎಲ್ಲೋ ಒಂದು ರೀತಿಯಾಗಿ ಅನಿಸ್ತು ತನಿಷ್ ಅವ್ರ ಕತೆ ಫ್ಲಾಪ್ ಆಗಿದೆ ಅಂತ. ಯಾಕಂದರೆ ಸ್ಟಾರ್ಟಿಂಗ್ ಬಂದಾಗ ಇದ್ದಂಥ ಸೌಂಡ್ ಇವಾಗಿಲ್ಲ ಅವ್ರ ಹತ್ರ. ಮೇ ಬಿ ಎಲ್ಲೋ ಸೌಂಡ್ ಸ್ವಲ್ಪ ಕಡಿಮೆ ಆಗಿದೆ ಅಂತ ನನಗೆ ಕೂಡ ಪರ್ಸ್ನಲಿ ಅನಿಸ್ತು. ನಿಮ್ಗೆ ಅನಿಸುತ್ತೆ ಗೈಸ್, ಸಂಗೀತ ಅವ್ರು ಕೊಟ್ಟಂಥ ರೀಸನ್ ಸರಿ ಅನಿಸುತ್ತಾ ನಿಮಗೆ ಅವ್ರ ಕತೆ ಫ್ಲಾಪ್ ಆಗಿದೆ ಅಂತ ಹೇಳಿರೋದು? ಸೊ ನಿಮ್ಮ ಪ್ರಕಾರ ಕತೆ ಯಾರ್ದು ಫ್ಲಾಪ್ ಆಗಿದೆ ಅಂತ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದಾದಮೇಲೆ ಗೈಸ್ ಬರೋದು ನಿಜವಾದ ಅಂದರೆ ಏನದು ನಿಜವಾದ ಒಂದು ಏನಪ್ಪ ಒಂದು ಆಟ ಅಂತಂದರೆ ಕಾರ್ತಿಕ್ ಅವ್ರು ಹೇಳ್ತಾರೆ ತನಿಷ್ ಅವ್ರ ಬಂದು ಫೇಕ್ ಫ್ರೆಂಡ್ಶಿಪ್ ಅಂತೆ. ಅಂದರೆ ಅವರ ನೀವೇನು ಹೇಳಿದ್ರು ಕೂಡ ಅವರ ಒಂದು ಸ್ನೇಹ ಏನಿದೆ ಫೇಕ್ ಅಂತೆ ಅದು ಕಾರ್ತಿಕ್ ಅವ್ರ ಪ್ರಕಾರ. ಅದಾದಮೇಲೆ ಕೂಡ ಹೇಳ್ತಾರೆ ಅಂದರೆ ಏನದು ಅವರು ನಮ್ಮ ತನಿಷ್ ಅವ್ರು ಎಷ್ಟೇ ಅಂದರೆ ನಮ್ಮ ತನಿಷ್ ಅವ್ರು ಎಷ್ಟೇ ಒಂದು ದೊಡ್ಡ ಬೆಂಕಿ ಆದರೂ ಕೂಡ ಯಾವ್ದಾದ್ರು ಸುನಾಮಿ ಬಂದರೆ ಅದು ನಿಂತ್ಕೊಳ್ಳೋಕ್ಕಾಗಲ್ಲ, ಅದು ಅಳಸೋಗುತ್ತೆ ಅಂತ ಏನೇನೋ ಬೇರೆ ಬೇರೆ ಮಾತುಗಳೆಲ್ಲ ತುಂಬ ಬರುತ್ತೆ ಅಲ್ಲಿ. ನಿಮ್ಮ ಪ್ರಕಾರ ಅನಿಸುತ್ತಾ ಅಂದರೆ ನಮ್ಮ ಕಾರ್ತಿಕ್ ಅವರು ಒಬ್ಬ ದೊಡ್ಡ ಸುನಾಮಿ ಆಗ್ಬಿಟ್ಟು ನಮ್ಮ ತನಿಷ್ ಅವ್ರನ್ನ ಅಂದರೆ ಅಳಸಾಕ್ತಾರೆ ಅಂತ? ಅಂದರೆ ಏನು ಗೊತ್ತಾ, ಇಲ್ಲಿ ಬಿಗ್ ಬಾಸ್ ಆಟ ಅಂತ ಬಂದಾಗ ಎಲ್ಲರೂ ಕೂಡ ಚೇಂಜ್ ಆಗಲೇಬೇಕಾಗತ್ತೆ. ಅಂದರೆ ಇವಾಗ ಫಸ್ಟ್ ಡೇಯಲ್ಲಿ ಬಂದಾಗ ಇದ್ದಂಥವ್ರು ಜಾಸ್ತಿ ಜನ ಯಾರೂ ಇಲ್ಲ. ಮೇ ಬಿ ಪ್ರತಾಪ್, ಸಂಗೀತ ಅವರಿಬ್ಬರೇ ಇದ್ದಾರೆ, ಮತ್ತು ವಿನಯ್ ಅವರು ಕೂಡ ಅದೇ ರೀತಿಯಾಗಿದ್ದಾರೆ. ಇನ್ಫ್ಯಾಕ್ಟ್ ಕಾರ್ತಿಕ್ ಕೂಡ ಚೇಂಜ್ ಆಗಿದ್ದಾನೆ, ತನಿಷ್ ಅವರು ಕೂಡ ತುಂಬ ತುಂಬ ಬದಲಾಗಿದ್ದಾರೆ. ಇವಾಗ ಸ್ಟಾರ್ಟಿಂಗ್ ಇರೋದನ್ನ ಸೌಂಡ್ ಇಲ್ಲ ಅವ್ರ ಹತ್ರ ಕೂಡ. ಅದೇ ಎಲ್ಲರೂ ಕೂಡ ಚೇಂಜ್ ಆಗೇ ಆಗ್ತಾರೆ. ಬಟ್ ಅದೇ ರೀತಿಯಾಗಿ ಕಾರ್ತಿಕ್ ಅವರು ಕೂಡ ಅವ್ರ ಒಪಿನಿಯನ್ ಶೇರ್ ಮಾಡಿದ್ದು. ಗೈಸ್ ನಿಮ್ಗೆ ಏನು ಅನಿಸುತ್ತೆ ಅಂದರೆ ನಿಮ್ಮ ಪ್ರಕಾರ ಯಾರ ಕತೆ ಫ್ಲಾಪ್ ಆಗಿದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ ಗೈಸ್, ಅಂದರೆ ಎಪಿಸೋಡ್ ನೋಡಿದಾಗ ಕ್ಲಿಯರಾಗಿ ಗೊತ್ತಾಗುತ್ತೆ, ಅಂದರೆ ಮಾತಾಡ್ತೀನಿ ಅದ್ರ ಬಗ್ಗೆ ಮಾತಾಡ್ತೀನಿ ಅಂತೆ. ಸೊ ಮತ್ತೆ ಏನಾದರೂ ಇದೇ ರೀತಿ ಅಪ್ಡೇಟ್ಸ್ ಬಂದರೆ ಸೊ ಡೆಫಿನೆಟ್ ಅಪ್ಡೇಟ್ ಮಾಡ್ತೇನೆ ಅಂತೆ. ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಗೈಸ್ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋ.